ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ 2-3 ದಿನಗಳ ಹಿಂದೆ ಆದಂಥ ಒಂದು ದೊಡ್ಡ ಅವಘಡ ಇದೆಯಲ್ಲ, ಅಂದರೆ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಕ್ರ್ಯಾಶ್ ಆಗಿ ಸರಿಸುಮಾರು 300ಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳ್ಕೊಬಿಟ್ರು. ಅದರಲ್ಲಿ 241 ಪ್ರಯಾಣಿಕರಿದ್ದರು. ಜೊತೆಗೆ ಯಾವಾಗ ಏರ್ ಇಂಡಿಯಾ ವಿಮಾನ ಫ್ಲೈಟ್ ಡೌನ್ ಆಗಿ ಹಾಸ್ಟೆಲ್ ಮೇಲೆ ಬಿತ್ತಲ್ಲ, ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿ ಸರಿಸುಮಾರು 300ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವ ಬಗ್ಗೆ ಇದೀಗ ಸ್ಪಷ್ಟ ಮಾಹಿತಿ ಕೂಡ ಸಿಗ್ತಾ ಇದೆ. ಇದರ ನಡುವೆ ವಿಮಾನ ಕ್ರ್ಯಾಶ್ ಆಗ್ಲಿಕ್ಕೆ ಏನು ಕಾರಣ, ವಿಮಾನ ಯಾಕೆ ಡೌನ್ ಆಯಿತು, ಅಥವಾ ವಿಮಾನ ಹೊತ್ತಿ ಉರಲಿಕ್ಕೆ ಏನು ಕಾರಣ, ಎಲ್ಲವನ್ನೂ ಕೂಡ ಅನೇಕ ತಜ್ಞರು ಮತ್ತು ತನಿಖಾ ಸಂಸ್ಥೆಗಳು ಇದೀಗ ಒಂದೊಂದೇ ವರದಿಯನ್ನು ಒಪ್ಪಿಸ್ತಿದೆ. ಇದರ ಮಧ್ಯೆ ಇದೀಗ ಅಮೆರಿಕದ ನೌಕಾಪಡೆಯ ಮಾಜಿ ಕ್ಯಾಪ್ಟನ್ ಆಗಿರುವಂತಹ ಸ್ಟೀವ್ ಸ್ಕಿಬ್ನರ್ ಕೂಡ ಅತ್ಯಂತ ರೋಚಕವಾದ ಸತ್ಯ ಘಟನೆಯನ್ನ ಅಥವಾ ವಿಮಾನ ಅಪಘಾತಕ್ಕೆ ಇದೇ ಮುಖ್ಯವಾದ ಕಾರಣ ಎನ್ನುವುದನ್ನು ತೆರೆದಿಟ್ಟಿದ್ದಾರೆ. ಹಾಗಾದರೆ ಅಮೆರಿಕದ ನೌಕಾಪಡೆಯ ಮಾಜಿ ಕ್ಯಾಪ್ಟನ್ ಆಗಿರುವಂತಹ ಸ್ಟೀವ್ ಸ್ಕಿಬ್ನರ್ ಅವರು ಏನು ಹೇಳಿದ್ದಾರೆ, ಅಪಘಾತಕ್ಕೆ ಯಾವ ಮುಖ್ಯ ಕಾರಣ ಎನ್ನುವುದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಜೂನ್ 12ರಂದು 6ನೇ ತಿಂಗಳು ಅಂದರೆ ಜೂನ್ 12ನೇ ತಾರೀಕಿನಂದು ಸರಿಸುಮಾರು ಮಧ್ಯಾಹ್ನ 1:39 ವೇಳೆಗೆ ಅಹಮದಾಬಾದ್ನಿಂದ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ತೆರಳಬೇಕಿತ್ತು. ಟೇಕಪ್ ಎಂಜಿನ್ಗಳೆಲ್ಲ ಸ್ಟಾರ್ಟ್ ಆಗಿದ್ದು, ಆದರೆ ಟೇಕಪ್ ಆದ ಕೇವಲ 59 ಸೆಕೆಂಡ್ಗಳ ಅಂತರದಲ್ಲಿ ಕೇವಲ 600 ಅಡಿ ಹೈಟಲ್ಲಿ ಚಲಿಸ್ತಾ ಇದ್ದಂಥ ವಿಮಾನ ಸಡನ್ ಆಗಿ ಅದಕ್ಕೆ ಎಂಜಿನ್ ಸಾಕಾಗಿಲ್ವ ಅಥವಾ ಶಕ್ತಿ ಸಾಕಾಗಿಲ್ವ ಗೊತ್ತಿಲ್ಲ, ಸಡನ್ ಆಗಿ ಫ್ಲೈಟ್ ಡೌನ್ ಆಯಿತು ಮತ್ತು ಹಾಸ್ಟೆಲ್ ಮೇಲೆ ಬಿತ್ತು. ಆ ದುರ್ಘಟನೆಯಲ್ಲಿ ಸರಿಸುಮಾರು 300ಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿರೋ ಬಗ್ಗೆ ಇದೀಗ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇದೆ. ಅದಾದ ನಂತರ ಸರ್ಕಾರ ಮತ್ತು ಅನೇಕ ಸಂಸ್ಥೆಗಳು ಕೂಡ ವಿಮಾನ ಅಪಘಾತಕ್ಕೆ ಏನು ಕಾರಣ ಎನ್ನುವುದನ್ನು ದೊಡ್ಡ ವರದಿಯಲ್ಲಿ ನಮ್ಮ ಇಂಡಿಯನ್ ಏವಿಯೇಷನ್ ಸಂಸ್ಥೆಗೆ ತಿಳಿಸ್ತಾ ಬಂದಿದ್ದು. ಅದರ ಜೊತೆಗೆ ಇದೀಗ ಅಮೆರಿಕದ ನೌಕಾಪಡೆಯ ಮಾಜಿ ಕ್ಯಾಪ್ಟನ್ ಆಗಿರುವಂತಹ ಸ್ಟೀವ್ ಸ್ಕಿಬ್ನರ್ ಅವರು ಇದೀಗ ತಮ್ಮ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ ಮತ್ತು ತಮ್ಮ ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದಾರೆ. ಯಾವುದೇ ಒಂದು ವಿಮಾನ ಫ್ಲೈ ಮಾಡುವಾಗ ಅದಕ್ಕೊಂದು ಸಿಸ್ಟಮ್ ಇರುತ್ತೆ, ರ್ಯಾಟ್ ಅನ್ನುವಂಥ ಸಿಸ್ಟಮ್ ಇರುತ್ತೆ, ಅಂದರೆ ರ್ಯಾಮ್ ಟು ಏರ್ ಟರ್ಬೈನ್ ಅಂತ ಸಿಸ್ಟಮ್ ಇರುತ್ತೆ. ಆ ಸಿಸ್ಟಮ್ ಮುಖಾಂತರವೇ ಅದು ಚಲನೆಯನ್ನು ಮಾಡಬೇಕಾಗತ್ತೆ ಅಥವಾ ಫ್ಲೈ ಮಾಡಬೇಕಾಗತ್ತೆ. ಅದರ ಅಂಡರಲ್ಲಿ ಎಲ್ಲವೂ ಬರುತ್ತೆ, ಸಿಗ್ನಲ್ ಬರುತ್ತೆ, ಕಮಾಂಡ್ ಬರುತ್ತೆ ಮತ್ತು ಏರ್ ಟ್ರಾಫಿಕ್ ಸಿಸ್ಟಮ್ ಬರುತ್ತೆ, ಎಲ್ಲವೂ ಬರುತ್ತೆ. ಅಂದರೆ ರ್ಯಾಟ್ ಅನ್ನುವಂಥ ಸಿಸ್ಟಮ್ ಅತ್ಯಂತ ಸ್ಪಷ್ಟವಾಗಿ ಅತ್ಯಂತ ನಿಖರವಾಗಿ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಯಾವುದೇ ದೊಡ್ಡ ಏರ್ ಬಸ್ ಆಗಿರ್ಬೋದು ಅಥವಾ ಏರ್ ಕ್ರಾಫ್ಟ್ ಆಗಿರ್ಬೋದು ಅಥವಾ ಯುದ್ಧ ವಿಮಾನ ಆಗಿರ್ಬೋದು ಅದು ಫ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ರ್ಯಾಟ್ನಲ್ಲಿ ಸಮಸ್ಯೆ ಆಗಿರ್ಬೋದು, ಅಂದರೆ ರ್ಯಾಮ್ ಟು ಏರ್ ಟರ್ಬ್ಯುಲೆನ್ಸ್ನಲ್ಲಿ ಸಮಸ್ಯೆ ಆಗಿರ್ಬೋದು ಎನ್ನುವಂಥ ಒಂದು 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 ಉಲ್ಲೇಖನ ಮಾಡ್ತಾರೆ. ಅದರಲ್ಲಿ 3 ವಿಭಾಗ ಬರುತ್ತೆ. ಒಂದು ಡಬಲ್ ಎಂಜಿನ್ ಫೇಲ್ ಆಗಿರುವಂಥ ಸಾಧ್ಯತೆ ಇದೆ. ಅದು ಯಾಕಾಗತ್ತೆ ಅಂದರೆ ಹಕ್ಕಿಗಳು ಅಂದರೆ ಬರ್ಡ್ ಹಿಟ್ ಆಗಿರುವಂಥ ಚಾನ್ಸಸ್ ಇರುತ್ತೆ, ಹಾಗಾಗಿ ಅಲ್ಲೂ ಕೂಡ ಸಮಸ್ಯೆ ಇರ್ಬೋದು ಎನ್ನುವಂಥ ಮೊದಲ ಕಾರಣವನ್ನು ಕೊಡ್ತಾರೆ. ಎರಡನೇದಾಗಿ ಎಲೆಕ್ಟ್ರಿಕ್ ವ್ಯತ್ಯಯ ಆಗಿರ್ಬೋದು, ಅಂದರೆ ಎಲೆಕ್ಟ್ರಿಸಿಟಿ ಸಮಸ್ಯೆ ಆಗಿರ್ಬೋದು ಎನ್ನುವಂಥ ಎರಡನೇ ಸಣ್ಣ ಕಾರಣವನ್ನು ಕೊಡ್ತಾರೆ. ಯಾಕಂದ್ರೆ ಯಾವುದೇ ಒಂದು ಕಮಾಂಡ್ ಪಾಸ್ ಆಗಿರ್ಬೇಕಾದ್ರೆ ಅಥವಾ ಮತ್ತೊಂದು ಆ ಯೂನಿಟಿಗೆ ಹೋಗ್ಬೇಕಂದ್ರೆ ಅಲ್ಲಿ ಎಲೆಕ್ಟ್ರಿಕ್ ಪವರ್ ಪಾಸ್ ಆಗಬೇಕಾಗುತ್ತೆ, ಅಲ್ಲಿ ಏನಾದರೂ ಒಂದು ಶಾರ್ಟ್ ಆಗಿ ಅದು ಒಂದು ಕಾರಣ ಎನ್ನುವಂಥ ಒಂದು ಎರಡನೆಯ ವಿಭಾಗವನ್ನು ಮಾಡ್ತಾರೆ. ಮೂರನೇದಾಗಿ ಹೈಡ್ರೋಲಿಕ್ ಸಮಸ್ಯೆ ಎನ್ನುವಂಥ ಒಂದು ಕಾರಣವನ್ನು ಕೊಡ್ತಾರೆ. ಅದಕ್ಕೆ ಮೂರು ಕಾರಣ: ಒಂದು ಡಬಲ್ ಇಂಜಿನ್ ಫೇಲ್ಯೂರ್, ಎರಡನೇದಾಗಿ ಎಲೆಕ್ಟ್ರಿಕ್ ವ್ಯತ್ಯಯ, ಮೂರನೇದಾಗಿ ಹೈಡ್ರೋಲಿಕ್ ಸಮಸ್ಯೆ ಎನ್ನುವಂಥ ಒಂದು ಕಾರಣವನ್ನು ಮೂರು ವಿಭಾಗಗಳನ್ನು ಮಾಡ್ತಾರೆ. ಆದರೆ ಈ ನಮ್ಮ ಏರ್ ಇಂಡಿಯಾ ವಿಮಾನ ಅಂದರೆ ಬೋಯಿಂಗ್ 787 ಮಾದರಿಯ ಅಥವಾ ಡ್ರೀಮ್ ಲೈನರ್ ಮಾದರಿಯ ಈ ವಿಮಾನ ಇದೆಯಲ್ಲ, ಈ ಸೀರೀಸ್ನ ಡ್ರೀಮ್ ಲೈನರ್ ಸೀರೀಸ್ನ ವಿಮಾನ ಪತನವಾಗಲಿಕ್ಕೆ ಅತ್ಯಂತ ಮುಖ್ಯವಾದ ಕಾರಣ ಅವ್ರು ಕೊಡೋದೇನೆಂದ್ರೆ ಪೈಲಟ್ ಮತ್ತು ಕೋ ಪೈಲಟ್ಗಳ ನಡುವೆ ಆದಂಥ ಮಿಸ್ಕಮ್ಯುನಿಕೇಶನ್ ಇದಕ್ಕೆ ಕಾರಣ ಎನ್ನುವಂಥ ಒಂದು ಮುಖ್ಯವಾದ ಕಾರಣವನ್ನು ಕೊಡ್ತಾರೆ. ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾದಂಥ ವಿಷಯ ಅದೇನೆಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ವಿಮಾನ ಡಬಲ್ ಎಂಜಿನ್ ಇಂದ ಫೇಲ್ ಆಗಿಲ್ಲ. ಡಬಲ್ ಎಂಜಿನ್ ಫೇಲ್ ಆಗಿದ್ರೆ ಅದು ಸ್ವಲ್ಪ ಫ್ಲೈ ಆಗ್ತಿತ್ತು ಅಥವಾ ಸ್ವಲ್ಪ ಕಿಲೋಮೀಟರ್ಗಳು ಅಥವಾ ಕಿಲೋಮೀಟರ್ ಅಥವಾ ಹತ್ತಾರು ಕಿಲೋಮೀಟರ್ ದೂರ ಹೋಗಿ ಅದನ್ನ ಫ್ಲೈಟ್ ಡೌನ್ ಆಗ್ತಿತ್ತು. ಆದರೆ ಕೇವಲ ಫ್ಲೈಟ್ ಟೇಕಪ್ ಆದ ಕೇವಲ 59 ಸೆಕೆಂಡ್ಗಳಲ್ಲಿ ಅದು ಫ್ಲೈಟ್ ಡೌನ್ ಆಗಿದೆ ಅಂದ್ರೆ ಅದಕ್ಕೆ ಬೇರೆಯದೇ ಆದ ಕಾರಣವನ್ನು ಕೊಡ್ತಾರೆ ಮತ್ತು ಆ ಕ್ಷಣದಲ್ಲಿ ಆದಂಥ ಎಡವಟ್ಟು ಎನ್ನುವುದನ್ನು ಕೊಡ್ತಾರೆ ಸ್ಟೀವ್ ಸ್ಕಿಪ್ನರ್ ಅವರು. ಅದೇನಂದ್ರೆ, ವಿಮಾನ ಟೇಕಪ್ ಆದ ಕೇವಲ ಅಂದ್ರೆ ನಾವು ರನ್ವೇದಿಂದ ವಿಮಾನ ಮೇಲಕ್ಕೆತ್ತುತ್ತಲ್ಲ, ಅಂದ್ರೆ ಟೈರ್ನ ಮೇಲಕ್ಕೆ ಹೋಗುವಾಗ ಕೇವಲ 10ರಿಂದ 15 ಸೆಕೆಂಡ್ಗಳ ಒಳಗಾಗಿ ಪೈಲಟ್ ಒಂದು ಕಮಾಂಡ್ ಅನ್ನು ಕೊಡ್ತಾರೆ. ಅಂದ್ರೆ ಅದು ಗೇರ್ ಅಪ್ ಎನ್ನುವಂತ ಒಂದು ಕಮಾಂಡ್ ಅನ್ನು ಕೊಡ್ತಾರೆ. ಗೇರ್ ಅಪ್ ಎನ್ನುವ ಕಮಾಂಡ್ ಅನ್ನು ಕೇಳಿದ ತಕ್ಷಣ ಕೋ ಪೈಲಟ್ ಏನ್ ಮಾಡ್ತಾರೆ ಅಂದ್ರೆ ಗೇರ್ ಅಪ್ ಮಾಡ್ತಾರೆ. ಆ ಗೇರ್ ಅಪ್ ನ ಕೆಲಸ ಅಂದ್ರೆ ಆ 9 ಚಕ್ರವಿರುವಂತ, 9 ವೀಲ್ ಇರುವಂತ ವಿಮಾನದ ಚಕ್ರಗಳು ಆಟೋಮೆಟಿಕ್ ಆಗಿ ಮೇಲಕ್ಕೆತ್ತುತ್ತೆ. ಇಲ್ಲಿ ತನಕ ಎಲ್ಲರೂ ತಿಳ್ಕೊಂಡಿದ್ರು ವಿಮಾನ ಟೇಕಪ್ ಆದ ತಕ್ಷಣ ಆಟೋಮೆಟಿಕ್ ಆಗಿ ಅದು ಟೈರ್ಗಳು ಅಂದ್ರೆ ವಿಮಾನದ ಗಾಲಿಗಳು ಒಳಗೆ ಹೋಗುತ್ತೆ ಅನ್ನುವಂತ ಒಂದು ಲೆಕ್ಕವನ್ನು ಇಟ್ಕೊಂಡು, ಆದ್ರೆ ಇದು ತಾಂತ್ರಿಕವಾಗಿ ಅಥವಾ ಮ್ಯಾನ್ಯುವಲಿ ಮಾಡುವಂತ ಕೆಲಸ. ವಿಮಾನ ಟೇಕಪ್ ಆದ ಕೇವಲ 10ರಿಂದ 15 ಸೆಕೆಂಡ್ಗಳ ಒಳಗಾಗಿ ವಿಮಾನದ ಮುಖ್ಯ ಪೈಲಟ್, ಚೀಫ್ ಪೈಲಟ್ ಗೇರಪ್ ಎನ್ನುವಂತ ಒಂದು ಕಮಾಂಡ್ ಅನ್ನ ಕೋ ಪೈಲಟ್ ಕೊಡ್ತಾರೆ. ಕೋ ಪೈಲಟ್ ಗೇರಪ್ ಮಾಡಿದಾಗ ಕೇವಲ 10ರಿಂದ 15 ಸೆಕೆಂಡ್ಗಳ ಒಳಗಾಗಿ ಗೇರಪ್ ಆದಾಗ 9 ಚಕ್ರಗಳು ಕೂಡ ಆ ವಿಮಾನದ ಒಳಗೆ ಹೋಗುತ್ತೆ. ಹಾಗಾಗಿ ವಿಮಾನ ಮುಂದೆ ಸಾಗ್ಲಿಕ್ಕೆ ಅಥವಾ ಏರ್ ಸಿಸ್ಟಮ್ ಅನ್ನ, ಏರ್ ಡಿಫೆನ್ಸ್ ಅನ್ನ ತಡೆದು ಅಥವಾ ಮುನ್ನುಗ್ಲಿಕ್ಕೆ ಅದು ಸಮಸ್ಯೆ ಆಗಲ್ಲ. ಹಾಗಾಗಿ ಆ ಕೋ ಪೈಲಟ್ ಕೊಟ್ಟಂತ ಈ ಗೇರಪ್ ಎನ್ನುವ ಕಮಾಂಡ್ ನ ಮಿಸ್ಕಮ್ಯುನಿಕೇಶನ್ ಆಗಿ ತಿಳಿದುಕೊಂಡಂತ ಅಥವಾ ಮರೆತು ಎರಡನೇ ಸ್ಟೆಪ್ಪಿಗೆ ಹೋದಂತ ಕೋ ಪೈಲಟ್ ಆ ಫ್ಲಾಪ್ ಅಪ್ ಅನ್ನುವಂತ ಒಂದು ಫ್ಲಾಪ್ ಹ್ಯಾಂಡಲ್ ಅಥವಾ ಲಿವರ್ ಅನ್ನ ಹ್ಯಾಂಡಲ್ ಮಾಡಿರುವಂತ ಸಾಧ್ಯತೆ ಮುಖ್ಯವಾಗಿ ಕಾಣ್ತಾ ಇದೆ ಅನ್ನುವಂತ ಒಂದು ಲೆಕ್ಕಾಚಾರವನ್ನು ಒಂದು ಸಿಸ್ಟಮೆಟಿಕ್ ಆದ ತಾಂತ್ರಿಕ ವರದಿಯನ್ನ ಇದೀಗ ಸ್ಟೀವ್ ಸ್ಕಿಬ್ನರ್ ಅವರು ಕೊಟ್ಟಿದ್ದಾರೆ. ಅಂದ್ರೆ ಯಾವಾಗ ಗೇರಪ್ ಎನ್ನುವ ಸಿಗ್ನಲ್ ಅನ್ನ ಕೇಳಿಸಿಕೊಂಡಂತ ಅಥವಾ ಮಿಸ್ಕಮ್ಯುನಿಕೇಟ್ ಆಗಿ ತಪ್ಪಾಗಿ ಅರ್ಥೈಸಿಕೊಂಡಂತ ಕೋ ಪೈಲಟ್ ಫ್ಲಾಪ್ ಲಿವರ್ ಅನ್ನ ಹ್ಯಾಂಡಲ್ ಮಾಡುವಂತ ಸಾಧ್ಯತೆ ಇದೆ. ಫ್ಲಾಪ್ ಲಿವರ್ ಅಂದ್ರೆ ನೀವು ವಿಮಾನ ಗೇರಪ್ ಆದ ಕೂಡಲೇ, ಟೈರ್ಗಳು ಒಳಗೆ ಹೋದ ಕೂಡಲೇ ವಿಮಾನ ಮೇಲ್ಮುಖವಾಗಿ ಚಲಿಸಲಿಕ್ಕೆ ಫ್ಲಾಪ್ ಸಿಗ್ನಲ್ ಅನ್ನ, ಫ್ಲಾಪ್ ಕಮಾಂಡ್ ಅನ್ನ ಕೊಡ್ತಾರೆ. ಆ ಫ್ಲಾಪ್ ಕಮಾಂಡ್ ಅಂದ್ರೆ ವಿಮಾನದ ರೆಕ್ಕೆಗಳು ವೇಗಕ್ಕೆ ಅನುಗುಣವಾಗಿ ಅದು ಮೇಲಕ್ಕೆತ್ತಲಿಕ್ಕೆ ಸಹಾಯವಾಗುತ್ತೆ. ಅಂದ್ರೆ ವಿಮಾನದ ಫ್ಲಾಪ್ ಅಪ್ ಅಂದ್ಕೊಳ್ಳಿ ವಿಮಾನದ ರೆಕ್ಕೆ ಇರುತ್ತಲ್ಲ, ಅದು ಡೌನ್ ಆದಾಗ ವಿಮಾನ ಮೇಲಕ್ಕೆ ಹೋಗುತ್ತೆ. ಅಂದ್ರೆ ರೆಕ್ಕೆಗಳು ವಿಮಾನದ ವೇಗವನ್ನ ಮತ್ತು ಅದರ ದಿಕ್ಕನ್ನ ಬದಲಿಸಲಿಕ್ಕೆ ರೆಕ್ಕೆಗಳೇ ಮಾತ್ರ ಸಾಧನವಾಗುತ್ತೆ. ನಾವು ಹೇಗೆ ಇಲ್ಲಿ ಸ್ಟೇರಿಂಗ್ ಇರುತ್ತಲ್ವಾ ಅಥವಾ ಗೇರ್ ಇರುತ್ತಲ್ಲಿ, ವಿಮಾನಕ್ಕೆ ಯಾವುದೇ ಒಂದು ಸ್ಟೇರಿಂಗ್ ಇರಲ್ಲ. ಆ ವಿಮಾನದ ಗೇರ್ಗಳು ಮತ್ತು ಅವ್ರ ಕಮಾಂಡ್ಗಳು ಕೇವಲ ರೆಕ್ಕೆ ಮತ್ತು ಕೋಪೈಲಟ್ಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಹಾಗಾದ್ರೆ ಯಾವಾಗ ವಿಮಾನದ ಮುಖ್ಯ ಪೈಲಟ್ ಗೇರಪ್ ಎನ್ನುವ ಕಮಾಂಡ್ ಕೊಟ್ಟಾಗ ಕೋ ಪೈಲಟ್ ಅದನ್ನ ಲಿವರ್ ಹ್ಯಾಂಡಲ್ ಮಾಡಿರುವಂತ, ಫ್ಲಾಪ್ ಲಿವರ್ ಹ್ಯಾಂಡಲ್ ಮಾಡಿರುವಂತ ಸಾಧ್ಯತೆ. ಹೀಗಾಗಿ ಸಡನ್ ಆಗಿ ಬಿಫೋರ್ ಅಂದ್ರೆ ಮೊದಲನೇ ಹಂತದ ಕೆಲಸ ಮುಗಿಯುವ ಮೊದಲೇ, ಅಂದ್ರೆ ಟೈರ್ಗಳು ಒಳಗೆ ಹೋಗುವ ಮೊದಲೇ ಇದೀಗ ಎರಡನೇದಾಗಿ ಎರಡನೇ ಸ್ಟೆಪ್ ಅನ್ನ ಕೋ ಪೈಲಟ್ ಒತ್ತಿದ ಕಾರಣವಾಗಿ ಲಿವರ್ ಅನ್ನು ಹ್ಯಾಂಡಲ್ ಮಾಡಿರುವ ಸಾಧ್ಯತೆಯಿಂದಾಗಿ ಸಡನ್ ಆಗಿ ರೆಕ್ಕೆಗಳು ಕೆಳಮುಖಕ್ಕೆ ಬಾಗಿ ಅದರ ವೇಗಕ್ಕೆ ಅಡ್ಡಿಯಾಗಿ ಅದು ಏರ್ಕ್ರಾಫ್ಟ್ ಡೌನ್ ಆಗಿರುವಂತ ಸಾಧ್ಯತೆ ಇದೆ ಎನ್ನುವುದು ಇದೀಗ ನೌಕಾಪಡೆಯ ಮಾಜಿ ಪೈಲಟ್ ಆಗಿರುವಂತದ್ದು, ಅದರಲ್ಲೂ ಮುಖ್ಯವಾಗಿ ಅಮೆರಿಕದಲ್ಲಿ ಸೇವೆ ಸಲ್ಲಿಸಿ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡಿರುವಂತ ಸ್ಟೀವ್ ಸ್ಕಿಬ್ನರ್ ಅವರು ಕೊಟ್ಟಂತ ವರದಿಯಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಯಾವುದೇ ಎಂಜಿನ್ ಫೇಲ್ ಆಗಿಲ್ಲ, ಯಾವುದೇ ಬರ್ಡ್ ಹಿಟ್ ಆಗಿಲ್ಲ, ಯಾವುದೇ ಎಲೆಕ್ಟ್ರಿಕ್ ವ್ಯತ್ಯಯ ಆಗಿಲ್ಲ, ಯಾವುದೇ ಹೈಡ್ರೋಲಿಕ್ ಸಮಸ್ಯೆ ಆಗಿಲ್ಲ. ಒಂದು ವೇಳೆ ನಿಮ್ಗೆ ಏನಾದರೂ ಮಿಸ್ಕಮ್ಯುನಿಕೇಶನ್ ಆಗಿದ್ರೆ ಅಲ್ಲಿ ಅಲಾರಾಮ್ ಆಗ್ತಿತ್ತು, ಅಥವಾ ಏನಾದರೂ ಆಗಿದ್ರೆ ಅಲ್ಲಿ ಅಲಾರಾಮ್ ಆಗ್ತಿತ್ತು. ಇವೆಲ್ಲದಕ್ಕೂ ಮೊದಲು ಕೋ ಪೈಲಟ್ ಕೊಟ್ಟಂತ ಅಥವಾ ಪೈಲಟೇ ಮಿಸ್ಟೇಕ್ ಆಗಿ ಎರಡನೇ ಹಂತಕ್ಕೆ ಹೋಗಿ ಲಿವರ್ ಹ್ಯಾಂಡಲ್ ಮಾಡಿ ಎನ್ನುವಂತ ಸಿಗ್ನಲ್ ಕೊಟ್ಟಾಗ ಕೋ ಪೈಲಟ್ ಅದಕ್ಕೆ ತಕ್ಕದಂತಾಗಿ ಲಿವರ್ ಹ್ಯಾಂಡಲ್ ಮಾಡಿರುವಂತ ಸಾಧ್ಯತೆ ಇದೆ. ಅದೇನಂದ್ರೆ ಯಾವಾಗ ಟೈರ್ ಒಳಗೆ ಹೋಗೋಕ್ಕಿಂತ ಮೊದಲು ಸೆಕೆಂಡ್ ಸ್ಟೆಪ್ ಹೋದಾಗ ಅಲ್ಲಿ ಎಲ್ಲವೂ ಉಲ್ಟಾಗುತ್ತೆ. ಯಾಕಂದ್ರೆ ನಿಮಗೆ ವೇಗವನ್ನು ಹೆಚ್ಚಲಿಕ್ಕೆ ಹೋಗಿ ಅಥವಾ ವೇಗವನ್ನ ಅಥವಾ ವಿಮಾನವನ್ನು ಮೇಲ್ಮುಖವಾಗಿ ಚಲನೆ ಮಾಡಲಿಕ್ಕೆ ಹೋದಾಗ ಅಲ್ಲಿನ ಟೈರ್ಗಳು ಕ್ಲೋಸ್ ಆಗಿಲ್ಲ ಅಂದಾಗ ಅಲ್ಲಿ ಒಂದು ವಿಮಾನಕ್ಕೆ ಬೇಕಾದಂತಹ ತಾಕತ್ತು ಜಾಸ್ತಿ ಇರುತ್ತೆ. ವಿಮಾನ ಮೇಲ್ಮುಖವಾಗಿ ಹೋಗುವಂತ ಚಾನ್ಸಸ್ ಇದ್ದಾಗ ಆಗ ವೀಲ್ಗಳು ಒಳಗೆ ಹೋಗ್ಲೇಬೇಕಾಗಿರುತ್ತೆ. ಆದರೆ ಇವೆರಡರ ಮಧ್ಯೆ ಮಿಸ್ಕಮ್ಯುನಿಕೇಶನ್ ಆದಾಗ ವಿಮಾನಕ್ಕೆ ವೇಗ ಸಾಕಾಗ್ಲಿಕ್ಕಿಲ್ಲ, ವೇಗ ಕಡಿಮೆಯಾಗಿ ಹಾರ್ಲಿಕ್ಕಾಗ್ಲಿಲ್ಲ. ಹಾಗಾಗಿ ವಿಮಾನ ಫ್ಲೈಟ್ ಡೌನ್ ಆಗುವಂತ ಸಾಧ್ಯತೆ ಇದೆ ಅನ್ನೋದು ಇದೀಗ ಸ್ಟೀವ್ ಸ್ಕಿಬ್ನರ್ ಅವರು ಕೊಟ್ಟಂತ ಅತ್ಯಂತ ಸ್ಪಷ್ಟವಾದ ವರದಿಯ ಉಲ್ಲೇಖವಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಆ ವಿಮಾನದಲ್ಲಿ ಅಂದ್ರೆ ಏರ್ ಇಂಡಿಯಾ ವಿಮಾನ ಅಹಮದಾಬಾದಿಂದ ಲಂಡನ್ಗೆ ಹೋಗಬೇಕಾಗಿತ್ತು. ಆದರೆ ವಿಮಾನದ ಲಂಡನ್ ದಾರಿಯ ಕೇವಲ 59 ಸೆಕೆಂಡ್ಗಳ ಅಂತರದಲ್ಲಿ ವಿಮಾನ ಡೌನ್ ಆಗಿದೆ. ಅಲ್ಲಿ ಸುಮಾರು 300 ಜನಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣ ಯಾವುದೇ ಬರ್ಡ್ ಹಿಟ್ ಆಗಿಲ್ಲ, ಯಾವುದೇ ಡಬಲ್ ಎಂಜಿನ್ ಫೇಲ್ ಆಗಿಲ್ಲ, ಯಾವುದೇ ಒಂದು ತಾಂತ್ರಿಕ ದೋಷವಾಗಿಲ್ಲ. ಅಲ್ಲಿ ಆಗಿದ್ದು ಪೈಲಟ್ ಮತ್ತು ಕೋ ಪೈಲಟ್ಗಳ ಮಧ್ಯೆ ಆದಂಥ ಮಿಸ್ಕಮ್ಯುನಿಕೇಶನ್. ಯಾವಾಗ ಪೈಲಟ್ ಗೇರಪ್ ಎನ್ನುವ ಸಿಗ್ನಲ್ ಅನ್ನು ಕೊಟ್ಟಾಗ ಕೋ ಪೈಲಟ್ ಅದನ್ನು ಮಿಸ್ಕಮ್ಯುನಿಕೇಶನ್ ಆಗಿ ತಿಳಿದುಕೊಂಡು ಎರಡನೇ ಹಂತಕ್ಕೆ ಹೋಗಿ ಲಿವರ್ ಅನ್ನ ಹ್ಯಾಂಡಲ್ ಮಾಡಿರುವಂತಹ ಸಾಧ್ಯತೆ ಇದೆ. ಲಿವರ್ ಹ್ಯಾಂಡಲ್ ಮಾಡಿದಾಗ ವಿಮಾನದ ರೆಕ್ಕೆಗಳು ಸ್ವಲ್ಪ ಕೆಳಗಡೆ ಬಾಗುತ್ತೆ. ಕೆಳಗಡೆ ಬಾಗಲೇಬೇಕಾದಂಥ ಸಿಗ್ನಲ್ ಸ್ಟೆಪ್ ಇರುತ್ತೆ. ಯಾಕಂದ್ರೆ ವಿಮಾನ ರೆಕ್ಕೆಗಳು ಸ್ವಲ್ಪ ಕೆಳಗೆ ಬಾಗಿದಾಗ ಮೇಲಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ಅಂದ್ರೆ ವಿಮಾನ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತೆ, ಅಂದ್ರೆ ಆ ರೆಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ. ಆದ್ರೆ ಅಲ್ಲಿಯ ತನಕ ವಿಮಾನದ ಗಾಳಿಗಳು ಒಳಗೆ ಹೋಗಿರಲ್ಲ. ಮೊದಲನೇ ಹಂತವಾಗಿ ವಿಮಾನದ ಗಾಳಿಗಳು ಒಳಗೆ ಹೋದ ನಂತರ ಎರಡನೇ ಸ್ಟೆಪ್ ಆಗಿ ಲಿವರ್ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆದ್ರೆ ಮೊದಲ ಹಂತವನ್ನು ಮರೆತ ಕಾರಣ ಎರಡನೇ ಹಂತಕ್ಕೆ ನೇರವಾಗಿ ಹೋದ ಕಾರಣ ವಿಮಾನದ ವೇಗಕ್ಕೆ ತಡೆ ಉಂಟಾಗಿ ವಿಮಾನ 59 ಕ್ಷಣಗಳ ಅಂತರದಲ್ಲಿ ಬಿದ್ದಿದೆ. ಹೀಗಾಗಿ ಸ್ಟೀವ್ ಸ್ಕಿಬ್ನರ್ ಅವರು ಹೇಳಿದ ಪ್ರಕಾರ ವಿಮಾನ ಅಪಘಾತಕ್ಕೆ ಪೈಲಟ್ ಮತ್ತು ಕೋ ಪೈಲಟ್ಗಳ ನಡುವೆ ಆದಂತಹ ಮಿಸ್ಕಮ್ಯುನಿಕೇಶನ್ ಅಥವಾ ತಪ್ಪಾಗಿ ಗ್ರಹಿಸುವಿಕೆಯೇ ಇದಕ್ಕೆ ಕಾರಣ ಎನ್ನುವುದು ಇದೀಗ ಸ್ಪಷ್ಟವಾಗಿ ಸಿಗ್ತಾ ಇದೆ. ಏನೇ ಆಗಲಿ, ಆ 300 ಜನರ ಸಾವಿನ ಭೀಕರತೆ ಎಷ್ಟಿತ್ತಂದ್ರೆ ಇಲ್ಲಿಯ ತನಕ ಕೂಡ 250ಕ್ಕೂ ಹೆಚ್ಚು ಜನರ ಗುರುತು ಕೂಡ ಪತ್ತೆಯಾಗದೆ ಮೂಳೆ ಮೂಳೆ ಕೂಡ ಸುಟ್ಟು ಭಸ್ಮವಾಗಿ ಕೇವಲ ಬೂದಿ ಉಳಿದಿರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕೇವಲ 10ರಿಂದ 15 ಶವಗಳ ಪರಿಚಯ ಮಾತ್ರ ಇದೀಗ ಅಥವಾ ಗುರುತು ಮಾತ್ರ ಪತ್ತೆಯಾಗಿದೆ. ಇನ್ನು 275ರಿಂದ 280 ಶವಗಳ ಪತ್ತೆ ಆಗ್ಲಿಕ್ಕೆ ಅಲ್ಲಿ ಏನೂ ಉಳಿದಿಲ್ಲ, ಕೇವಲ ಬೂದಿ ಮಾತ್ರ ಉಳಿದಿದೆ ಎನ್ನುವುದು ಇದೀಗ ಮಾಹಿತಿಯಿಂದ ಸಿಗ್ತಾ ಇದೆ. ಏನೇ ಆಗಲಿ, ಇಂಥ ದುರಂತ ಮತ್ತೆ ಮುಂದುವರಿಬಾರದು, ಇಂಥ ದುರಂತ ಮತ್ತೆ ಮರುಕಳಿಸದೆ ಇರಲಿ ಅನ್ನುವುದು ಇದೀಗ ನಮ್ಮ ಕಳಕಳಿಯ ಮನವಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.